ನೋಡ್ಬೋದು ಬಿಲ್ಡಿಂಗಲ್ಲಿ ನೀವು ಲಾಸ್ಟಲ್ಲಿ ಒಂದು ಸ್ಲ್ಯಾಬ್ ಎರಡು ಸ್ಲ್ಯಾಬ್ ಮಿಕ್ಕೇ ಮಿಕ್ಕುತ್ತೆ. ಆ ಸ್ಲ್ಯಾಬ್ನ ಯುಟಿಲೈಸ್ ಮಾಡಿ ಸೊ ಎಂಥ ನಮ್ಮಂಥ ವೆಯ್ಟವ್ರು ಕೂತ್ಕೊಂಡ್ರು ಕೂಡ ಯಾವುದೇ ರೀತಿ ಇದ್ರ ಮೇಲೆ ಇದೇ ರೀತಿ ಟೆರೆಸ್ಗಳಲ್ಲಿ ಡಿಸೈನ್ ಬೇಕಾದಲ್ಲಿ ಮಾಡಿಸ್ಬೋದು. ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಮನೆ ಮಗ, ಮನೆ ಕಟ್ಕೊಡೋ ಮಗ ಶರತ್ ಮಾತ್ರ. ನಮಸ್ಕಾರಗಳು. ತುಂಬ ಜನ ಅನ್ಕೋತಾರೆ ನಾವು ಇಂಟೀರಿಯರ್ಸ್ ಮಾಡ್ತಾ ಇದ್ದೀವಿ, ಎಲಿವೇಶನ್ ಮಾಡ್ತಾ ಇದೀವಿ, ಎಲ್ಲ ಬ್ಯೂಟಿಫುಲ್, ಬಟ್ ತುಂಬ ಮೋಸ್ಟ್ ನೆಗ್ಲೆಕ್ಟೆಡ್ ಡಿಸೈನ್ ಜಾಗ ಅಂದರೆ Terrace. ಬಟ್ Terrace ಎಷ್ಟು ಉತ್ತಮ ಡಿಸೈನ್ ಬಂದಲ್ಲಿ ಎಷ್ಟು ಯೂಸೇಜ್ ಆಗುತ್ತೆ ಅಂತ ಒಂದು ಲೈವ್ ಎಕ್ಸಾಂಪಲ್ ತೋರಿಸ್ಕೊಟ್ಟಿದ್ದೀವಿ. ಇದು ನಮ್ಮ ಅಂದ್ರಳ್ಳಿಯ ಡಿ ಗ್ರೂಪ್ದು ಒಂದು ಬಿಲ್ಡಿಂಗು. ಸೊ ಈ ಬಿಲ್ಡಿಂಗಲ್ಲಿ ನಾವೇನು ಮಾಡಿದ್ದೀವಿ, Terrace Design ಫಸ್ಟು ಫ್ರಂಟ್ ನಾವು ಎಲಿವೇಷನ್ಗೋಸ್ಕರ ಡಿಸೈನ್ ಮಾಡಿದ್ದೀವಿ. ನೆಕ್ಸ್ಟ್ ನಾವು ಒಂದು ಪೀಸ್ಫುಲ್ ಟೈಮ್, ನಿಮ್ಮದೊಂದು ಒಂದು ಕಾಫಿ ಟೈಮ್ ಆಗ್ಬೋದು, ಒಂದು ಪೀಸ್ಫುಲ್ ಟೈಮ್ನ ಸ್ಪೆಂಡ್ ಮಾಡೋಕ್ಕಂತ ಒಂದು ಸಿಟೌಟ್ನ ರೆಡಿ ಮಾಡಿದ್ದೀವಿ. ಒಂದು ಮಿನಿಮಲ್ ಬಜೆಟಲ್ಲಿ ಒಂದು ಸಿಟೌಟ್ನ ರೆಡಿ ಮಾಡಿದ್ದೀವಿ, ತೋರ್ಸ್ಕೊಟ್ಟಿದ್ದೀವಿ ಬನ್ನಿ. ಸೊ ನೋಡ್ಬೋದು, ಇದು ನಮ್ಮದು ಎಕ್ಸಿಟ್ ಪಾರ್ಟ್ ಆದಮೇಲೆ ಮೋಲ್ಡಲ್ಲಿ ನಾರ್ಮಲ್ ಮೋಲ್ಡ್ ಹಾಕ್ಸಿಲ್ಲ, ಪರ್ಗೋಲ ಡಿಸೈನ್ನ ಮಾಡಿದ್ದೀವಿ ವಿತ್ ನಮ್ಮದು ಸ್ಪಾಟ್ಲೈಟ್ ನೋಡ್ಬೋದು ಸುತ್ತ, ಅದನ್ನೆಲ್ಲ ಮೋಲ್ಡಲ್ಲಿ ಪ್ರೊವೈಡ್ ಮಾಡಿದ್ವಿ. ನಂತರ ನಾವಿಲ್ಲಿ ಸಿಟೌಟ್ ಮಾಡಿದ್ವಿ. ನಾರ್ಮಲ್ ಆಗಿ ಅನ್ಕೋಬೋದು ಕಡ್ಪದ ಕಲ್ಲು ಹಾಕ್ಬೋದು, ಇದಕ್ಕಿಂತ ಕಮ್ಮಿ ಬಜೆಟ್ ಆಗುತ್ತೆ ಅಂತ. ಬಟ್ ಕಡ್ಪದ ಕಲ್ಲು ಏನಾಗುತ್ತೆ, ಒಂದು ನಿಮಗೆ ಸೂರ್ಯನ ಬೆಳಕಲ್ಲಿ ಹೀಟ್ ಆಗುತ್ತೆ, ಎರಡನೇದು ಏನಾಗುತ್ತೆ ಬ್ರೇಕ್ ಆಗೋ ಚಾನ್ಸ್ ಇರುತ್ತೆ. ನನ್ನಂತರ ಕುತ್ಕೊಂಡಂತೂ ಖಂಡಿತ ಬ್ರೇಕ್ ಆಗುತ್ತೆ ಅದು. ಬಟ್ ಇಲ್ಲಿ ನಾವೇನು ಮಾಡಿದೀವಿ ಅಂದರೆ ನಾಲ್ಕು ಇಂಚ್ ಕಾಂಕ್ರೀಟು ಏನು ನಾವು ಲಿಂಟಲ್ ಟೈಪ್ ಮಾಡ್ತೀವಲ್ಲ, ಲಿಂಟಲ್ ಟೈಪಲ್ಲಿ ನಾವು ಎರಡೂ ಕಡೆ ಗೋಡೆ ಕಟ್ಟಿ, ಇಲ್ಲಿ ಪ್ಲಸ್ ಕಾರ್ನರ್ ಶೇಪಲ್ಲಿ ಗೋಡೆ ಕಟ್ಟಿ ಕೆಳಗಡೆ ಸೆಂಟ್ರಿಂಗ್ನ ಯೂಸ್ ಮಾಡಿ ನಾ ಕಂಬಿ ಕಟ್ಟಿ ಇದಕ್ಕೆ ಕಾಂಕ್ರೀಟ್ ಅಪ್ಲೈ ಮಾಡಿದ್ವಿ. ಸೊ ಕಾಂಕ್ರೀಟ್ ಆದ ನಂತರ ನಮ್ಮ ಗ್ರಾನೈಟ್ ತಂದಾಗ ಉಳಿದಂಥ ಗ್ರಾನೈಟಲ್ಲಿ ನಾವು ಇದನ್ನು ರೆಡಿ ಮಾಡಿದ್ವಿ. ಟಾಪಲ್ಲಿ ನೋಡ್ಬೋದು, ಬಿಲ್ಡಿಂಗಲ್ಲಿ ನೀವು ಲಾಸ್ಟಲ್ಲಿ ಒಂದು ಸ್ಲ್ಯಾಬ್ ಎರಡು ಸ್ಲ್ಯಾಬ್ ಮಿಕ್ಕೇ ಮಿಕ್ಕುತ್ತೆ. ಆ ಸ್ಲ್ಯಾಬ್ನ ಯುಟಿಲೈಸ್ ಮಾಡೋದು ಹೆಂಗೆ ಅಂತ ಇದೊಂದು ಎಕ್ಸಾಂಪಲ್ ತೋರಿಸ್ತಾ ಇದ್ದೀವಿ. ನೋಡ್ಬೋದು, ಒಂದು beautiful sit out. Next back ಸೈಡಲ್ಲಿ ಟೈಲ್ಸು ಬಜೆಟ್ ಜಾಸ್ತಿ ಅಂತ ಟೆಕ್ಸ್ಚರ್ ಪೇಂಟ್ನ ಯೂಸ್ ಮಾಡಿದ್ವಿ. ಟೆಕ್ಸ್ಚರ್ ಪೇಂಟು ವಿತ್ ರೆಗ್ಯುಲರ್ ಇಂಟರ್ವಲ್ಸಲ್ಲಿ ನಾವು ಲೈಟ್ನ ಪ್ರೊವೈಡ್ ಮಾಡಿದ್ವಿ. ಟೂ ವೇ ಲೈಟ್ಸು, ನೈಟ್ ಹೊತ್ತು ತುಂಬ ಲಕ್ಸುರಿ ಕಾಣುತ್ತೆ ಲೈಟ್ಸು. ಸೊ ಇಲ್ಲಿ ನೀವು ಮಿನಿಮಮ್ ಅಂದರೂ ಐದರಿಂದ ಆರು ಜನ ಕುತ್ಕೋಬೋದು. ಸೊ ಎಂಥ ನಮ್ಮಂಥ ವೆಯ್ಟವ್ರು ಕುತ್ಕೊಂಡ್ರು ಕೂಡ ಯಾವುದೇ ರೀತಿ ಇದ್ರ ಮೇಲೆ ಎಫೆಕ್ಟ್ ಆಗಲ್ಲ. ಸೊ ಲೋಡ್ ಬೇರಿಂಗು ಇರುತ್ತೆ, ನಿಮಗೆ ಒಂದು ಪೀಸ್ಫುಲ್ ಟೈಮು, ಸಂಜೆ ಹೊತ್ತು ಕಾಫಿ ಕುಡಿಯೋಕ್ಕೂ ಜಾಗ ಇರುತ್ತೆ. ಸೊ ನಿಮಗೂ ಇದೇ ರೀತಿ ಟೆರೆಸ್ಗಳಲ್ಲಿ ಡಿಸೈನ್ ಬೇಕಾದಲ್ಲಿ ಮಾಡಿಸ್ಬೋದು. ಒಂದು ಸ್ಮಾಲ್ ಸ್ಮಾಲ್ ಡಿಸೈನ್ಸು ಮನೆಯಲ್ಲಿ ತುಂಬ ಬ್ಯೂಟಿಫುಲ್ ಆಗಿ ಇಂಪ್ರೂವ್ ಆಗುತ್ತಾ ಹೋಗುತ್ತೆ. ಹೀಗೆ ಸಿವಿಲ್ ಬಗ್ಗೆ ಹೆಚ್ಚಿನ ಮಾಹಿತಿಯಾಗಿ ನಮ್ಮ ಚಾನಲ್ನ ಫಾಲೋ ಮಾಡ್ತಾರೆ. ಧನ್ಯವಾದಗಳು.